ನಾನು ವೆನ್ಲಾಕ್ ವೆನ್ಲಾಕ್ನಲ್ಲಿ ಪ್ಯಾರಾಮೆಡಿಕಲ್ ಮಾಡ್ತಿದ್ದೇನೆ, ಓ ಟಿ ಟೆಕ್ನಿಷಿಯನ್ ಆಗಿ. ಅಂದರೆ ನಮಗೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಪ್ರಾಕ್ಟಿಕಲಿಗೆ ಹಾಕಿದ್ದಾರೆ, ಥಿಯರಿ ಕ್ಲಾಸಸ್ ಮಾಡಲಿಲ್ಲ. ಸೊ ನಮಗೆ ಥಿಯರಿ ಕ್ಲಾಸ್ ಇಲ್ಲದೆ ಪ್ರಾಕ್ಟಿಕಲ್ ಏನೂ ಗೊತ್ತಿಲ್ಲ. ಸ್ಟಾರ್ಟಿಂಗಲ್ಲಿ ನಾವು ನಾ ಪ್ರಾಕ್ಟಿಕಲ್ಗೆ ಹೋದಾಗ ಎಲ್ಲರೂ ನಮಗೆ ಬೈದದ್ದೇ ಆಯ್ತಲ್ಲದೆ ನಾವು ಕಲಿತದ್ದು ಕಡಿಮೆ ಆಗಿದೆ. ಪ್ಯಾರಾಮೆಡಿಕಲ್ ಅಂದರೆ ಫಿಫ್ಟಿ ಫಿಫ್ಟಿ, ಅಂದರೆ ಪ್ರಾಕ್ಟಿಕಲ್ ಫಿಫ್ಟಿ ಆದರೆ ಥಿಯರಿ ಕ್ಲಾಸಸ್ಸು ಫಿಫ್ಟಿ ಬೇಕು. ನಮಗೆ ಥಿಯರಿ ಕ್ಲಾಸಸ್ಸು ಚೂರು ನಡೀತಾ ಇಲ್ಲ. ಸೊ ನಮಗೆ ಥಿಯರಿ ಕ್ಲಾಸಸ್ ಬೇಕು ಅಂತೇಳಿ ನಾವು ಕೇಳಿಕೊಳ್ತೇವೆ. ನಾವು ಡಿ ಎಮ್ ಒ ಜೊತೆ ಕೇಳಲಿಕ್ಕೆ ಹೋದರೆ, ನಮಗೆ ಕ್ಲಾಸಸ್ ಯಾವಾಗದಿಂದ ಮಾಡ್ತೀರಾ ಅಂತ ಕೇಳಲಿಕ್ಕೆ ಹೋದರೆ ಇಂಟರ್ನಲ್ ಮಾರ್ಕ್ ಇಟ್ಕೊಂಡು ನಮ್ಮನ್ನು ಇದು ಬೈತಿದ್ದಾರೆ. ಕೆಲವೊಮ್ಮೆ ನಮ್ಮ ಹುಡುಗರು ಕೇಳಲಿಕ್ಕೆ ಹೋದ ಹೋದ್ದಕ್ಕೆ ಬ್ಯಾಡ್ ವರ್ಡ್ಸಿಂದಲೂ ಬೈದದ್ದುಂಟು. ಸೊ ನಾವು ಅದಕ್ಕೋಸ್ಕರ ಕ್ಲಾಸಸ್ ಬೇಕು ಅಂತ ನಾವು ಕೇಳಲಿಕ್ಕೆ ಹೀಗೆ ನಮಗೆ ಕ್ಲಾಸಸ್ ನಡೀಲಿಲ್ಲ ಅಂತೇಳಿ ನಾವೀಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲು ಮುಂದೆ ಬಂದಿದ್ದೇವೆ. ಇವತ್ತು ನಾಳೆ ಒಳಗಡೆ ನಾವು ಕೊಡುವುದರಲ್ಲಿ ಕೊಡುವುದರಲ್ಲಿ ಇದ್ದೇವೆ.
ನಮಗೆ ಗೌರ್ಮೆಂಟ್ ರಜೆ ಇದ್ದರೆ ಕೂಡ ಬೈತಾ ಬರಲಿಕ್ಕೆ ಹೇಳ್ತಾರೆ, ಮತ್ತು ಭಾನುವಾರ ಕೂಡ ಬರಲಿಕ್ಕೆ ಹೇಳ್ತಾರೆ. ಮತ್ತು ನಾವು ಹೋಗಿ ಹೋಗದಿದ್ದರೆ ನಮಗೆ ಮರುದಿವಸ ಬಂದು ಎಲ್ಲರನ್ನು ಒಟ್ಟುಗೂಡಿಸಿ ನಮಗೆ ಬೈತಾರೆ. ಪ್ರಾಕ್ಟಿಕಲಿಗೆ ನಾವು ಬಂದಿದ್ದೇವೆ ಅಂತ ಪ್ರೂಫೇ ಇಲ್ಲ, ಎಂತ ಹಾಜರಾತಿ ಎಂತ ಇದು ಮಾಡ್ತಿಲ್ಲ.
ಹಾಜರಾತಿ.
ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ನಮಗೆ ಫಸ್ಟ್ ಇಯರ್ ಸ್ಟಾರ್ಟಿಂಗ್ ಯಾವುದೇ ಕೋರ್ಸ್ ಇರಲಿಲ್ಲ ನಮಗೆ. ಹಾಗಾಗಿ ನಮಗೆ ಮಂಗಳದಲ್ಲಿ ಹಾಕಿದರು. ಅಂದರೆ ಥಿಯರಿ ಎಲ್ಲ ಇಲ್ಲಿ ಸರಿಯಾಗಿ ಅರೇಂಜ್ಮೆಂಟ್ ಆಗದಿದ್ದರಿಂದ ನಮ್ಮನ್ನು ಮಂಗಳದಲ್ಲಿ ಕೋರ್ಸಿಗೆ ಹಾಕಿದರು ಕಲೀಲಿಕ್ಕೆ ಅಂತ. ಈಗ ಅದರದ್ದು ಫಸ್ಟ್ ಇಯರ್ದು ರಿಸಲ್ಟ್ ಬಂದಿಲ್ಲ. ಸೆಕೆಂಡ್ ಇಯರ್ದು ಕ್ಲಾಸ್ ಸ್ಟಾರ್ಟ್ ಆಗಿ ನಮಗೆ ಎರಡೂವರೆ ತಿಂಗಳಾಯಿತು. ಆದರೆ ಇನ್ನೂ ನಮಗೆ ಯಾವುದು ಕ್ಲಾಸನ್ನು ಅಂತ ಸ್ಟಾರ್ಟ್ ಮಾಡಲಿಲ್ಲ. ಇಲ್ಲಿವರೆಗೆ ಖಾಲಿ ಪ್ರಾಕ್ಟಿಕಲ್ ಕ್ಲಾಸ್ ಅಂತ ನಮ್ಮನ್ನು ಎಮ್ ಎಲ್ ಟಿ ಸ್ಟೂಡೆಂಟ್ಸ್ಗೆ ಬ್ಲಡ್ ಬ್ಯಾಂಕ್, ಹಾಗೆ ಓ ಟಿ ಸ್ಟೂಡೆಂಟ್ಸ್ಗೆ ಆಪರೇಷನ್ ಥಿಯೇಟ್ರ್, ಹಾಗೆ ಆಪ್ತಾಲ್ಮಿಕ್ ಅವರವರಿಗೆ ಅವರವರ ಬ್ರಾಂಚಿದ್ದು ಪ್ರಾಕ್ಟಿಕಲ್ಸ್ ಅಂತ ಅಲ್ಲಿ ಹಾಕ್ತಾರೆ. ಅಲ್ಲಿ ಹಾಕ್ಬಿಟ್ಟು ಅಲ್ಲಿ ಏನು ನಮಗೆ ಥಿಯರಿ ನಾಲೆಜ್ ಇಲ್ಲದೆ ನಾವು ಪ್ರಾಕ್ಟಿಕಲ್ ಏನಂತ ಕಲಿಯುವುದು?
ಇಲ್ಲಿ ವೆನ್ಲಾಕ್ ಪ್ಯಾರಾಮೆಡಿಕಲ್ ಇನ್ಸ್ಟಿಟ್ಯೂಷನಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳೇನಿದ್ದಾರೆ, ಅವರು ಮೊದಲ ಮೊದಲನೇ ವರ್ಷವನ್ನು ಮಂಗಳ ಇನ್ಸ್ಟಿಟ್ಯೂಷನಲ್ಲಿ ಕಲ್ತಿದ್ದಾರೆ. ಆದ ನಂತರ ಎರಡನೇ ವರ್ಷದ ವ್ಯಾಸಂಗಕ್ಕಾಗಿ ಅವರು ಹೋಗೋ ಸಮಯದಲ್ಲಿ, ಇಲ್ಲ ಇಲ್ಲಿ ಇಲ್ಲ ನಿಮಗೆ ಇನ್ನು ಕ್ಲಾಸ್, ಇನ್ನು ವೆನ್ಲಾಕಲ್ಲಿಯೇ ನೀವು ಕಲಿಬೇಕಂತೇಳಿ ವೆನ್ಲಾಕಿಗೆ ಕಳಿಸಿದ್ದಾರೆ. ಬಟ್ ವೆನ್ಲಾಕ್ ಹಾಸ್ ಅಲ್ಲಿ ಏನು ಮಾಡ್ತಾ ಡಿ ಎಮ್ ಒ ಏನು ಮಾಡ್ತಾ ಇದ್ದಾರೆ ಹೇಳಿದರೆ, ಇವರನ್ನು ಪೋಸ್ಟಿಂಗ್ ಹೆಸರಿನಲ್ಲಿ ಒಟ್ಟಾರೆ ದುಡಿಸ್ತಾ ಇದ್ದಾರೆ. ಇಲ್ಲ ನಾಳಿದ್ದು ನಾವು ಕ್ಲಾಸ್ ಮಾಡ್ತೇವೆ, ಒಂದು ವಾರದ ನಂತರ ನಿಮಗೆ ಕ್ಲಾಸ್ ಮಾಡ್ತೇವೆ, ಥಿಯರಿ ಕ್ಲಾಸ್ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೇವೆ ಅಂತೇಳಿ ಒಟ್ಟಾರೆ ದಿನವನ್ನು ತಳ್ಳಿ ತಳ್ಳಿ ಒಂದು ವಾರ ಒಂದು ವಾರ ಅಂತೇಳಿ ದಿನವನ್ನು ತಳ್ಳಿ ಎರಡೂವರೆ ತಿಂಗಳ ಹೊತ್ತಿಗೆ ಪೋಸ್ಟಿಂಗ್ ಮಾಡ್ತಾಯಿದ್ದಾರೆ. ಪೋಸ್ಟಿಂಗ್ ಕೂಡ ವೈಜ್ಞಾನಿಕವಾಗಿಲ್ಲ. ಅವರ ಕೋರ್ಸ್ ಏನುಂಟು ಆ ಕೋರ್ಸ್ ಬಿಟ್ಟು ಕೂಡ ಅವರನ್ನು ಪೋಸ್ಟಿಂಗ್ ಮಾಡ್ತಾ ಇದ್ದಾರೆ. ನಿಜವಾಗಿ ನರ್ಸಿಂಗ್ ಅವರಿಗೆ ಕೊಡುವಂಥ ಕೆಲಸವನ್ನು ಕೂಡ ಇವರಿಗೆ ಕೊಡ್ತಾ ಇದ್ದಾರೆ. ಪೇಷಂಟ್ಗಳಿಗೆ ಊಟ ಮಾಡಿಸುವಂಥದ್ದಾಗಿರ್ಬೋದು, ಮತ್ತು ಆಪ್ರೇಷನ್ ಥಿಯೇಟರ್ನಲ್ಲಿ ಕೆಲವು ಕ್ಲೀನ್ ಮಾಡುವಂಥ ಕೆಲಸ ಆಗಿರ್ಬೋದು, ಎಲ್ಲ ಕೆಲಸವನ್ನು ಕೂಡ ಅವರು ಕೂತ್ ಅವರು ಕೂತ್ಕೊಂಡು ಚಂದ ನೋಡಿ ಇವರ ಜ ಇವರ ಜೊತೆ ಕೆಲಸ ಮಾಡುವ ರೀತಿಯಲ್ಲಿ ಉಂಟು. ಅದೇ ಜೊತೆ ಕಿರುಕುಳ ಕೂಡ ಆಗ್ತಾ ಉಂಟು ಇವರಿಗೆ, ಬೈಯುವಂಥದ್ದು, ಕೆಲಸ ಮಾಡಲಿಲ್ಲ, ಯಾಕೆ ನೀವು ಕೆಲಸ ಮಾಡಲಿಲ್ಲ. ಅದು ಕೂಡ ಮಾತ್ರ ಅಲ್ಲ, ರಜಾ ದಿನದಲ್ಲಿ ಕೂಡ ಇವರನ್ನು ದುಡಿಸ್ತಾ ಇದ್ದಾರೆ ಪೋಸ್ಟಿಂಗ್ ಹೆಸರಲ್ಲಿ. ಆದಿತ್ಯವಾರ ಕೂಡ ಇವರನ್ನು ಕೆಲಸ ಮಾಡಿಸ್ತಾ ಇದ್ದಾರೆ. ಅದು ಮಾತ್ರ ಅಲ್ಲದೆ ಇವರಿಗೆ ಸರಿಯಾದಂಥ ಕ್ಲಾಸ್ ರೂಮ್ ಕೂಡ ಇಲ್ಲ. ಈಗ ಪ್ಯಾರಾಮೆಡಿಕಲ್ ಕಾಲೇಜು ವೆನ್ಲಾಕ್ ಕಾಲೇಜು ಅಂತ ಹೇಳಿ ಹೇಳಿದರೆ ನರ್ಸಿಂಗ್ನಲ್ಲಿ ಕ್ಲಾಸ್ ಮಾಡಬೇಕು ಅಂತೇಳಿ ಈಗ ಹೇಳ್ತಾ ಇದ್ದಾರೆ. ಆದರೆ ನರ್ಸಿಂಗ್ನವರಿಗೂ ಕೂಡ ಸರಿಯಾದ ಕ್ಲಾಸ್ ಇಲ್ಲದೆ ಇವರನ್ನು ಯಾವ ರೀತಿ ಅವರಿಗೆ ಕ್ಲಾಸ್ ಇರುವಾಗ ಇವರನ್ನು ಯಾವ ಯಾವ ಕ್ಲಾಸಲ್ಲಿ ಕೂತ್ಕೊಳ್ಳಿಸ್ತಾರೆ ಅನ್ನುವಂಥದ್ದು. ಮತ್ತೊಂದು, ವಿದ್ಯಾರ್ಥಿಗಳು ಕ್ಲಾಸ್ ಮಾಡಬೇಕು ಅಂತೇಳಿ ಬೇಡಿಕೆ ಇಟ್ಟ ನಂತರ ಆಯಿತು ನಾವು ಕ್ಲಾಸ್ ಸ್ಟಾರ್ಟ್ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ, ಟೈಮ್ ಟೇಬಲ್ ಕೂಡ ಕೊಟ್ಟಿದ್ದಾರೆ. ಆದರೆ ಟೈಮ್ ಟೇಬಲ್ ಕೂಡ ಕರೆಕ್ಟಾಗಿ ಇಲ್ಲ. ಅವ್ರಿಗೆ ಇರುವಂಥ ಸಬ್ಜೆಕ್ಟಿಗಿಂತ ಕಡಿಮೆ ಮೂರು ಮೂರು ಸಬ್ಜೆಕ್ಟನ್ನು ಮಾತ್ರ ಅವರು ಸ್ಪೆಸಿಫೈ ಮಾಡಿದ್ದಾರೆ. ಸೊ ಹಾಗಾಗಿ ಉಳಿದ ಸಬ್ಜೆಕ್ಟನ್ನು ಯಾವಾಗ ಅವರಿಗೆ ಹೇಳಿಕೊಡ್ತಾರೆ ಅನ್ನುವಂಥದ್ದು ಕೂಡ ಕ್ಲಿಯರ್ ಆಗಿಲ್ಲ. ಅದು ಕೂಡ ಕ್ಲಾಸ್ ಮಾಡುವಂಥದ್ದು ಡಾಕ್ಟರ್ಸ್ನವರು, ಡಾಕ್ಟರ್ಸ್ನವರ ಅವೈಲೇಬಿಲಿಟಿ ಕೂಡ ನೋಡಬೇಕು, ಎಷ್ಟು ಸಮಯ ಪೇ ಅವರು ಡಾಕ್ಟರ್ಸ್ನವರು ಪೇಷಂಟನ್ನು ಬಿಟ್ಟು ಇವರಿಗೆ ಕ್ಲಾಸ್ ಮಾಡಲಿಕ್ಕೆ ಬರ್ತಾರಾ, ಅದು ಕೂಡ ಅವಜ್ಞ ಅವೈಜ್ಞಾನಿಕವಾಗಿ ಉಂಟು. ಡಾಕ್ಟರ್ಸ್ನವರಿಗೆ ಹೇಳಿಲ್ಲ, ಕೆಲವು ಡಾಕ್ಟರ್ಸ್ನವರಿಗೆ ಟೈಮ್ ಟೇಬಲ್ ಹಂಚಿರೋದು ಕೂಡ ಗೊತ್ತಿಲ್ಲ, ಅವರು ಕ್ಲಾಸ್ ಮಾಡಲಿಕ್ಕೆ ಉಂಟು. ಅವರು ಹೇಳ್ತಿದ್ದಾರೆ ವಿದ್ಯಾರ್ಥಿಗಳ ಜೊತೆ ಹೇಗೆ ನಮಗೆ ಆ ಸಬ್ಜೆಕ್ಟ್ನ ಬಗ್ಗೆ ಗೊತ್ತಿಲ್ಲ, ನಾವು ಹೇಗೆ ಕ್ಲಾಸ್ ಮಾಡೋದು ಅಂತೇಳಿ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಇರುವಂಥ ಕೆಲವು ವಿದ್ಯಾರ್ಥಿಗಳಿಗೆ ಡಾಕ್ಟರ್ಸ್ನವರು ಕ್ಲಾಸ್ ಮಾಡ್ತೇವೆ ಅಂತೇಳಿ ಹೇಳಿ ಈಗ ಥಿಯರಿ ಸಬ್ಜೆಕ್ಟ್ ಆಗಿರೋದು ಒಂದು ತಿಂಗಳಿಗೆ ಒಂದು ಮಾತ್ರ ಥಿಯರಿ ಸಬ್ಜೆಕ್ಟ್ ಆಗಿರೋದು, ಒಟ್ಟಾಗಿ ಎರಡು ಥಿಯರಿ ಸಬ್ಜೆಕ್ಟ್ ಆಗಿದೆ. ಸೊ ಹಾಗಾಗಿ ಬೇರೆ ಕಾಲೇಜುಗಳ ವಿದ್ಯಾರ್ಥಿಗಳಲ್ಲಿ ಇಂಟರ್ನಲ್ ಇಂಟರ್ನಲ್ ಎಕ್ಸಾಮ್ ಈಗಾಗಲೇ ಆಗ್ತಾ ಉಂಟು, ಅಷ್ಟೆಲ್ಲ ಪ್ರೋಸೆಸ್ಸಲ್ಲಿ ಇರುವಾಗ ಇವಾಗ ಇನ್ನೂ ಕೂಡ ಥಿಯರಿ ಕ್ಲಾಸ್ ನಡೆದಿಲ್ಲ. ಸೊ ಹಾಗಾಗಿ ಎಸ್ ಎಫ್ ಐನ ಹಾಗೂ ಈ ವಿದ್ಯಾರ್ಥಿಗಳ ಬೇಡಿಕೆ ಇರುವಂಥದ್ದು ಒಂದು ಪರ್ಮನೆಂಟಾಗಿ ಕ್ಲಾಸ್ ರೂಮ್ಸ್ಗಳು ವ್ಯವಸ್ಥೆ ಮಾಡಬೇಕು. ಅದೇ ರೀತಿ ಶೈಕ್ಷಣಿಕ ಬೇಕಾದಂಥ ಮೂಲಭೂತ ಸೌಕರ್ಯಗಳ ಎಲ್ಲ ವ್ಯವಸ್ಥೆ ಜೊತೆಗೆ ಲೆಕ್ಚರರ್ಸ್ ಕೂಡ ಪರ್ಮನೆಂಟಾಗಿ ಬೇಕು. ಡಾಕ್ಟರ್ಸ್ ಕ್ಲಾಸ್ ಮಾಡ್ತೇವೆ ಅಂತೇಳಿ ಹೇಳಿದರೂ ಕೂಡ ಡಾಕ್ಟರ್ಸ್ನವರು ಖಂಡಿತವಾಗಿ ಕ್ಲಾಸ್ ಮಾಡಲಿಕ್ಕೆ ಆಗಲ್ಲ, ಅವರಿಗೆ ಅವರದ್ದೇ ಆದಂಥ ಬೇರೆ ಬೇರೆ ಕೆಲಸ ಇರುತ್ತೆ. ಅದು ಕೂಡ ಈ ಸ್ಟೂಡೆಂಟ್ಸ್ಗಳಿಗೆ ಡಾಕ್ಟರ್ನವರು ಕ್ಲಾಸ್ ಮಾಡುವಂಥ ಅವರ ಲೆವೆಲಿಗೆ ಇವರಿಗೆ ಇಳಿದು ಕ್ಲಾಸ್ ಮಾಡಲಿಕ್ಕೆ ಆಗ್ತದಾ ಅಂತೇಳಿ ಕೂಡ ಒಂದು ಸಂಶಯ ಇದೆ. ಈ ವಿದ್ಯಾರ್ಥಿಗಳು ಎಷ್ಟು ಅದನ್ನು ಕಲಿತುಕೊಳ್ಬೋದು, ಎಷ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಬೋದು ಅಂತೇಳಿ ಕೂಡ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ಒಂದು ಬೇಡಿಕೆ ಇರ್ಬೋದು ಇರುವಂಥದ್ದು ಪ್ರಥಮ ವರ್ಷದ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆ ಇನ್ನೂ ಕೂಡ ಡೇಟ್ ಇಪ್ಪತ್ತೆರಡಕ್ಕೆ ಅಂತೇಳಿ ತಿಳಿಸ್ ತಿಳಿಸಿದ್ದಾರೆ ಓರಿಯೆಂಟೇಷನ್ ಡೇಟ್. ಬಟ್ ಅದು ಕೂಡ ನಿನ್ನೆ ಅಷ್ಟೇ ತಿಳಿಸಿದ್ದು, ಅದು ಬೇಡಿಕೆ ಇವರು ಯಾವಾಗ ಅಂತೇಳಿ ಯಾವಾಗ ಅಂತೇಳಿ. ಮುಂದಿನ ಕ್ರಮ ನಾವು ಇವತ್ತೇ ಡಿ ಸಿ ಅವರಿಗೆ ಡಿ ಸಿ ಅವರನ್ನು ಭೇಟಿಯಾಗಿ ಡಿ ಸಿ ಅವರಿಗೆ ಮನವಿ ಕೊಡಲಿಕ್ಕಿದ್ದೇವೆ. ಆ ನಂತರ ತದನಂತರ ಖಂಡಿತವಾಗಿ ವಿದ್ಯಾರ್ಥಿಗಳ ಜೊತೆ ನಾವು ಇರ್ತೇವೆ. ಹಾಗೆ ವಿದ್ಯಾರ್ಥಿಗಳ ಜೊತೆ ಇದ್ದೊಂದು ಪ್ರತಿಭಟನೆ ಮಾಡುವ ಕೂಡ ಕ್ರಮವನ್ನು ನಾವು ತೆಗೆದುಕೊಳ್ತೇವೆ ಅಂತ.